ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಆನಂದವೇ ಆತ್ಮಸ್ವರೂಪ, ಪ್ರೇಮ ತತ್ವವೇ ದೈವತ್ವ. ಆಲೋಚನೆಗಳು ಇಲ್ಲದೇ ಇದ್ದಾಗ ಜೀವಶಕ್ತಿ ಅಂದರೆ ದೈವತ್ವ ಹೆಚ್ಚಾಗುತ್ತದೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಪಿರಮಿಡ್ ಒಂದು ಸಂಜೀವಿನಿಯ ಶಕ್ತಿ. ಪಿರಮಿಡ್ ಅದ್ಭುತವಾದ ರಹಸ್ಯಗಳ ಆಲಯ, ಧ್ಯಾನಾಲಯ, ನಿಗೂಢವಾದ ಸತ್ಯಗಳಿಗೆ ನಿಲಯ. ಯಾರು ಪಿರಮಿಡ್ನೊಳಗೆ ಹೆಚ್ಚಾಗಿ ಧ್ಯಾನ ಮಾಡುತ್ತಾರೋ ಅವರಿಗೆ ಇತರ ಲೋಕಗಳ ಅನುಭವಗಳು ಉಂಟಾಗುತ್ತವೆ. ಪಿರಮಿಡ್ನಲ್ಲಿ ಧ್ಯಾನ ಸುಲಭವಾಗಿ ಕುದುರುತ್ತದೆ. ಪಿರಮಿಡ್ ತುಂಬ ಧ್ಯಾನಕ್ಕೆ ಸಹಕಾರಿಯಾಗಿದೆ. ಹೊರಗಡೆ ಅರ್ಧ ಗಂಟೆಗೆ ಧ್ಯಾನದ ಸ್ಥಿತಿಗೆ ತಲುಪುತ್ತೇವೆ, ಆದರೆ ಪಿರಮಿಡ್ ಒಳಗೆ ಧ್ಯಾನ ಮಾಡುವಾಗ ಐದು ನಿಮಿಷಕ್ಕೆ ಬೇಗ ಧ್ಯಾನದ ಸ್ಥಿತಿಗೆ ತಲುಪುತ್ತೇವೆ. ನಮ್ಮ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ನಾಡಿಗಳು ಶುಭ್ರವಾಗುತ್ತವೆ. ತತ್ಪರಿಣಾಮವಾಗಿ ಸಂಪೂರ್ಣ ಆರೋಗ್ಯ ಲಭಿಸುತ್ತದೆ. ಶಾರೀರಿಕ ಮಾನಸಿಕ ಸ್ವಸ್ಥತೆಯೊಂದಿಗೆ ಅದ್ಭುತವಾದ ನೆನಪಿನ ಶಕ್ತಿ, ಏಕಾಗ್ರತೆ, ಬುದ್ಧಿ ತೀಕ್ಷ್ಣವಾಗಿ, ಅತ್ಯಂತ ಆರೋಗ್ಯಕರವಾಗಿ, ಉನ್ನತವಾದ ಚೈತನ್ಯದೊಂದಿಗೆ ಆಧ್ಯಾತ್ಮಿಕ ವಿವೇಕ ಬರುತ್ತದೆ. ಹಾಗಾಗಿ ಎಲ್ಲರೂ ಪಿರಮಿಡ್ನ ಧ್ಯಾನವನ್ನು ಮಾಡಿ, ಆ ಪಿರಮಿಡ್ ಶಕ್ತಿಯನ್ನು ಹೆಚ್ಚಾಗಿ ಗ್ರಹಿಸಿ. ನಮಸ್ತೆ ಮಾಸ್ಟರ್ಸ್, thank you.